ಅಮೆರಿಕ, ರಷ್ಯಾ ಬಿಡಿ, ಭಾರತಕ್ಕೆ ಫ್ರಾನ್ಸ್ ಮಾತ್ರ ನಂಬರ್ 1 ದೋಸ್ತ್ ಯಾಕೆ? ಯುದ್ಧಕ್ಕೂ ಸಿದ್ಧ, ಶಾಂತಿಗೂ ಬದ್ಧ. ನಮಸ್ಕಾರ ವೀಕ್ಷಕರೇ. ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಒಂದು ಮಾತಿದೆ, ರಾಷ್ಟ್ರಗಳಿಗೆ ಶಾಶ್ವತ ಮಿತ್ರರು ಯಾರೂ ಇಲ್ಲ, ಶಾಶ್ವತ ಶತ್ರುಗಳು ಯಾರೂ ಇರೋದಿಲ್ಲ ಅನ್ನೋದು. ಇರೋದು ಶಾಶ್ವತ ಹಿತಾಸಕ್ತಿ ಮಾತ್ರ. ಆದರೆ ಭಾರತದ ವಿಷಯಕ್ಕೆ ಬಂದಾಗ, ಅದರಲ್ಲೂ ಮೋದಿಯವರ ವಿಷಯಕ್ಕೆ ಬಂದಾಗ ಈ ಮಾತುಗಳು ಸುಳ್ಳು ಮಾಡಿದ ಒಂದೇ ಒಂದು ಉದ್ದೇಶವಿದ್ರೆ ಅದು ಫ್ರಾನ್ಸ್. ನೀವು ಗಮನಿಸಿರಬಹುದು, ಅಮೆರಿಕ ನಮಗೆ F-16 ಯುದ್ಧ ವಿಮಾನ ಕೊಡತ್ತೆ ಅಂತ ಹೇಳ್ತಾಗಿದೆ, ಆದರೆ ಪಾಕಿಸ್ತಾನಕ್ಕೂ ಸಹಾಯ ಮಾಡ್ತಾಗಿದೆ. ರಷ್ಯಾ ನಮ್ಮ ಹಳೆಯ ಮಿತ್ರನಾದರೂ ಈಗ ಚೀನಾದ ಜೊತೆಗೆ ಹೆಚ್ಚು ಹತ್ತಿರವಾಗ್ತಾಗಿದೆ. ಆದರೆ ಕಳೆದ 25 ವರ್ಷಗಳಲ್ಲಿ ಭಾರತದ ಕಷ್ಟದ ಸಮಯದಲ್ಲಿ ಕಾರ್ಗಿಲ್ ಯುದ್ಧದಿಂದ ಹಿಡಿದು ಪೋಖ್ರಾನ್ ಅಣು ಪರೀಕ್ಷೆಯವರೆಗೂ ಯಾವುದೇ ಷರತ್ತು ಇಲ್ಲದೆ, ಬೆನ್ನಿಗೆ ಚೂರಿ ಹಾಕದೆ ನಮ್ಮ ಜೊತೆ ನಿಂತ ಏಕೈಕ ಪಾಶ್ಚಿಮಾತ್ಯ ಶಕ್ತಿ ಅಂತಂದ್ರೆ ಅದು ಫ್ರಾನ್ಸ್. ಇವತ್ತು ಫ್ರಾನ್ಸ್ ಮತ್ತು ಭಾರತದ ಸ್ನೇಹ ಕೇವಲ ಹಾಯ್ ಬಾಯ್ ಹೇಳುವ ಸ್ನೇಹವಲ್ಲ, ಇದು ಯುದ್ಧ ವಿಮಾನಗಳ ಘರ್ಜನೆ, ಸಮುದ್ರದಾಳದಲ್ಲಿನ ಸೈಲೆಂಟ್ ಕಿಲ್ಲರ್ ಸಬ್ಮರೇನ್ ಮತ್ತು ಬಾಹ್ಯಾಕಾಶದ ತಂತ್ರಜ್ಞಾನ. ಬರೋಬ್ಬರಿ 30,000 ಕೋಟಿಗೂ ಅಧಿಕ ಮೌಲ್ಯದ ಒಪ್ಪಂದಗಳು ಈ ಎರಡೂ ದೇಶಗಳ ನಡುವೆ ನಡೆದಿದೆ. ಅಷ್ಟಕ್ಕೂ ಫ್ರಾನ್ಸ್ ಭಾರತಕ್ಕೆ ಇಷ್ಟೊಂದು ಹತ್ತಿರವಾಗಿದ್ದಾದ್ರೂ ಹೇಗೆ? ಮೋದಿ ಮತ್ತು ಮ್ಯಾಕ್ರನ್ ಅವರ ಹಾರಿಜಾನ್ 2047 ಪ್ಲಾನ್ ಏನು? ಚೀನಾ ಮತ್ತು ಪಾಕಿಸ್ತಾನಕ್ಕೆ ಈ ಸ್ನೇಹ ನಡುಕ ಹುಟ್ಟಿಸಿದ್ಯಾಕೆ? ಬನ್ನಿ ಇವತ್ತಿನ ಈ ಡೀಟೇಲ್ಡ್ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಮೋದಿ ಮತ್ತು ಈ ಮ್ಯಾಕ್ರನ್ ನಡುವಿನ ಸ್ನೇಹ ಸಂಬಂಧದ ಬಗ್ಗೆ ನಿಮಗೇನನ್ಸತ್ತೆ? ಜೊತೆಗೆ ಮೋದಿಯವರು ಎಲ್ಲ ದೇಶಗಳೊಂದಿಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದಾರಲ್ಲ, ಇದ್ರ ಬಗ್ಗೆ ನಿಮಗೇನನ್ಸತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಸ್ನೇಹದ ಆಳವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಟೈಮ್ ಮಿಷನ್ ಏರಿ 1998ಕ್ಕೆ ಹೋಗಬೇಕು. ಅದು ಭಾರತದ ಇತಿಹಾಸದ ಅತ್ಯಂತ ನಿರ್ಣಾಯಕ ಘಟ್ಟ. ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಭಾರತ ಪೋಖ್ರಾನ್ನಲ್ಲಿ ಅಣುಬಾಂಬ್ ಪರೀಕ್ಷೆ ನಡೆಸ್ತಾಗಿತ್ತು. ಆಗ ಇಡೀ ಪ್ರಪಂಚ ಭಾರತದ ವಿರುದ್ಧ ತಿರುಗಿ ಬಿತ್ತು. ಅಮೆರಿಕ, ಜಪಾನ್, ಜರ್ಮನಿ ಸೇರಿದಂತೆ ಎಲ್ಲ ದೊಡ್ಡ ದೊಡ್ಡ ರಾಷ್ಟ್ರಗಳು ಭಾರತದ ಮೇಲೆ ಆರ್ಥಿಕ ನಿರ್ಬಂಧ ಹೇರಿದ್ವು. ಭಾರತಕ್ಕೆ ಸಾಲ ಕೊಡಬೇಡಿ, ಟೆಕ್ನಾಲಜಿ ಕೊಡಬೇಡಿ ಅಂತ ಅಮೆರಿಕ ಹುನ್ನಾರ ನಡೆಸ್ತು. ಆಗ ಭಾರತದ ಪರವಾಗಿ ನಿಂತದ್ದು ರಷ್ಯಾ ಬಿಟ್ರೆ ಕೇವಲ ಫ್ರಾನ್ಸ್ ಮಾತ್ರ. ಫ್ರಾನ್ಸ್ ಅಂದು ಒಂದು ಮಾತು ಹೇಳಿತು, ಭಾರತದಂತಹ ದೊಡ್ಡ ದೇಶಕ್ಕೆ ತನ್ನ ಭದ್ರತೆಗಾಗಿ ಅಣುಬಾಂಬ್ ಹೊಂದುವ ಹಕ್ಕಿದೆ. ನಾವು ಭಾರತದ ಮೇಲೆ ಯಾವುದೇ ನಿರ್ಬಂಧ ಹೇರುವುದಿಲ್ಲ ಅಂದು ಹಾಕಿದ ಆ ವಿಶ್ವಾಸದ ಅಡಿಪಾಯ ಇಂದು ರಫೇಲ್ ವಿಮಾನಗಳ ರೂಪದಲ್ಲಿ ಹಾರಾಡುತ್ತಿದೆ. ಅಂದಿನಿಂದ ಇಂದಿನವರೆಗೂ ಫ್ರಾನ್ಸ್ ಕಾಶ್ಮೀರ ವಿಷಯವಾಗಿರಲಿ ಅಥವಾ ಭಯೋತ್ಪಾದನೆ ವಿಷಯವಾಗಿರಲಿ, ವಿಶ್ವಸಂಸ್ಥೆಯಲ್ಲಿ ಭಾರತದ ಪರವಾಗಿಯೇ ವೀಟೋ ಬಳಸ್ತಾ ಬಂದಿದೆ. ಈಗ ನಾವು ಪ್ರಮುಖ ವಿಷಯಕ್ಕೆ ಬರೋಣ, ಅದೇ ರಕ್ಷಣಾ ಕ್ಷೇತ್ರ. ಭಾರತಕ್ಕೆ ಫ್ರಾನ್ಸ್ನ ಅವಶ್ಯಕತೆ ಇರೋದು ಪ್ರಮುಖವಾಗಿ ಫೈಟರ್ ಜೆಟ್ ವಿಷಯದಲ್ಲಿ. ನಮಗೆಲ್ಲರಿಗೂ ಗೊತ್ತು, ರಫೇಲ್ ಯುದ್ಧ ವಿಮಾನಗಳು ಭಾರತೀಯ ವಾಯುಪಡೆಗೆ ಸೇರಿದ ಮೇಲೆ ಪಾಕಿಸ್ತಾನ ಮತ್ತು ಚೀನಾದ ಎದೆಯಲ್ಲಿ ನಡುಕ ಹುಟ್ಟಿದೆ. ಆದರೆ ಇಲ್ಲಿ ಪ್ರಶ್ನೆ ಬರೋದು, ನಾವು ಅಮೆರಿಕಾದ F-35 ಅಥವಾ ರಷ್ಯಾದ ಸುಖೋಯ್ ಬಿಟ್ಟು ಫ್ರಾನ್ಸ್ನ ರಫೇಲ್ಗಳನ್ನು ಯಾಕೆ ಆರಿಸ್ಕೊಂಡ್ವಿ? ಉತ್ತರ ಸರಳ, ನಂಬಿಕೆ ಮತ್ತು ತಂತ್ರಜ್ಞಾನ ಹಸ್ತಾಂತರ. ಅಮೆರಿಕ ನಮಗೆ ವಿಮಾನ ಕೊಡತ್ತೆ, ಆದರೆ ಅದರ ಕೀಲಿಕೈ ತನ್ನ ಹತ್ತಿರವೇ ಇಟ್ಕೊಳ್ಳತ್ತೆ. ನಾವು ಆ ವಿಮಾನವನ್ನು ಎಲ್ಲಿ ಬಳಸಬೇಕು, ಎಲ್ಲಿ ಬಳಸಬಾರ್ದು ಅನ್ನೋದು ಅಮೆರಿಕಾನೇ ಡಿಸೈಡ್ ಮಾಡಬೇಕು, ಕಂಡೀಷನ್ ಹಾಕ್ತಾರೆ. ಆದರೆ ಫ್ರಾನ್ಸ್ ಹಂಗಲ್ಲ, ವಿಮಾನ ನಿಮ್ಮದು, ದುಡ್ಡು ನಿಮ್ಮದು, ನೀವು ಎಲ್ಲಿ ಬೇಕಾದರೂ ಬಳಸಿ, ಬಾಂಬ್ ಬೇಕಾದರೂ ಹಾಕಿ, ಕ್ಷಿಪಣಿ ಬೇಕಾದರೂ ಹಾಕಿ ಅಂತ ಸಂಪೂರ್ಣ ಸ್ವತಂತ್ರವನ್ನು ನೀಡುತ್ತೆ. ಇದಕ್ಕೆ ಉದಾಹರಣೆ ರಫೇಲ್ ಎಂ ಅರ್ಥಾತ್ ರಫೇಲ್ ಮರೈನ್. ಭಾರತದ ನೌಕಾಪಡೆಗೆ ಬೇಕಾಗಿರುವ ಯುದ್ಧ ವಿಮಾನಗಳಿಗಾಗಿ ಈಗ ಫ್ರಾನ್ಸ್ ಜೊತೆ ಮಾತುಕತೆ ನಡೆದಿದೆ. ಅಷ್ಟೇ ಅಲ್ಲ, ಭಾರತದಲ್ಲೇ ಯುದ್ಧ ವಿಮಾನ ಜೆಟ್ ಇಂಜಿನ್ ತಯಾರಿಸೋದಕ್ಕೆ ಫ್ರಾನ್ಸ್ನ ಸಾಫ್ರಾನ್ ಕಂಪನಿ ಒಪ್ಪಿಗೆ ನೀಡಿದೆ. ಇದು ನಿಜಕ್ಕೂ ಗೇಮ್ ಚೇಂಜರ್. ಯಾಕಂದ್ರೆ ಜೆಟ್ ಇಂಜಿನ್ ತಂತ್ರಜ್ಞಾನವನ್ನ ಜಗತ್ತಿನ ಯಾವುದೇ ದೇಶವೂ ಸುಲಭವಾಗಿ ಬೇರೆಯವರಿಗೆ ಕೊಡೋದಿಲ್ಲ. ಆದರೆ ಫ್ರಾನ್ಸ್ ಭಾರತದ ಜೊತೆಗೂಡಿ ಶಕ್ತಿ ಇಂಜಿನ್ ತಯಾರಿಸೋದಕ್ಕೆ ಮುಂದೆ ಬಂದಿದೆ. ಇದು ಆಕಾಶದ ಕಥೆಯಾಯಿತು. ಈಗ ಸಮುದ್ರದ ಆಳಕ್ಕೆ ಹೋಗೋಣ. ಭಾರತದ ಮೂರು ಕಡೆ ಸಮುದ್ರ ಇದೆ. ಹಿಂದೂ ಮಹಾಸಾಗರದಲ್ಲಿ ಚೀನಾ ನೌಕಾಪಡೆ ದಿನೇ ದಿನೇ ತನ್ನ ಉಪಟಳ ಹೆಚ್ಚಿಸ್ತಾ ಇದೆ. ಚೀನಾದ ಸಬ್ಮೆರಿನ್ಗಳು ಶ್ರೀಲಂಕಾ ಮತ್ತು ಪಾಕಿಸ್ತಾನದ ಬಾಗಿಲಿಗೆ ಬಂದು ನಿಂತು ಬಿಟ್ಟಿದ್ದಾವೆ. ಇದನ್ನ ತಡೆಯೋದಕ್ಕೆ ಭಾರತಕ್ಕೆ ಬೇಕಾಗಿರೋದು ಅತ್ಯಾಧುನಿಕ ಸಬ್ಮೆರಿನ್ಗಳು. ಇಲ್ಲಿಯೂ ಫ್ರಾನ್ಸ್ ನಮ್ಮ ರಕ್ಷಣೆಗೆ ಬಂದಿದೆ. ಪ್ರಾಜೆಕ್ಟ್ 75 ಅಡಿಯಲ್ಲಿ ಭಾರತದ ಮಜ್ಗಾಂವ್ ಡಾಕ್ ಯಾರ್ಡ್ನಲ್ಲಿ ಫ್ರಾನ್ಸ್ನ ತಂತ್ರಜ್ಞಾನ ಬಳಸಿ 6 ಸ್ಕಾರ್ಪಿನ್ ಕ್ಲಾಸ್ ಸಬ್ಮರೈನ್ಗಳನ್ನು ತಯಾರಿಸಿದೆ. INS Kalvari, Khanderi, Karanj, Vale, Vela, Vagir ಮತ್ತು ವ್ಯಾಗ್ಶಿರ್. ಈಗ ಇದರ ಮುಂದುವರೆದ ಭಾಗವಾಗಿ ಇನ್ನಷ್ಟು ಹೆಚ್ಚು ಸಬ್ಮರೈನ್ಗಳನ್ನು ತಯಾರಿಸುವುದಕ್ಕೆ ಒಪ್ಪಂದ ನೀಡಲಾಗ್ತಾಗಿದೆ. ಈ ಫ್ರಾನ್ಸ್ನ ಸಬ್ಮರೈನ್ಗಳಿದಾವಲ್ಲ, ಇವು ಎಷ್ಟು ಸೈಲೆಂಟ್ ಅಂದ್ರೆ, ಫ್ರಾನ್ಸ್ನ ಈ ಸಬ್ಮರೈನ್ಗಳು ಎಷ್ಟು ಸೈಲೆಂಟ್ ಕಿಲ್ಲರ್ ಅಂತಂದ್ರೆ, ಎಷ್ಟು ಡೇಂಜರಸ್ ಅಂತಂದ್ರೆ, ಶತ್ರುಗಳ ಹಡಗಿನ ಕೆಳಗೆ ಹೋಗಿ ಬಾಂಬ್ ಇಟ್ಟರೂ ಕೂಡ ಅವ್ರಿಗೆ ಗೊತ್ತಾಗೋದಿಲ್ವಂತೆ. ಇಂಥ ಟೆಕ್ನಾಲಜಿಯನ್ನ ಫ್ರಾನ್ಸ್ ಬಳಸ್ಕೊಂಡು ಸಬ್ಮೆರೈನ್ ಹಡಗುಗಳನ್ನು, ಸಬ್ಮೆರೈನ್ಗಳನ್ನು ರೆಡಿ ಮಾಡಿದೆ. ಅಂತಹ ರೆಡಿ ಮಾಡಿರುವಂತಹ ಹೈ ವೋಲ್ಟೇಜ್ ಅಥವಾ ಹೈ ಟೆಕ್ನಾಲಜಿ ಇರುವಂತಹ ಸಬ್ಮೆರೈನ್ಗಳು ಭಾರತಕ್ಕೆ ಸಿಕ್ಕಿದೆ. ಚೀನಾವನ್ನ ಕಟ್ಟಿ ಹಾಕೋದಕ್ಕೆ ಈ ಟೆಕ್ನಾಲಜಿ ಭಾರತಕ್ಕೆ ಬ್ರಹ್ಮಾಸ್ತ್ರ ಇದ್ದಂತೆ.
ಇನ್ನು ವೀಕ್ಷಕರೇ, ರಕ್ಷಣಾ ವ್ಯವಸ್ಥೆ ಮಾತ್ರವಲ್ಲ, ವಿಜ್ಞಾನದಲ್ಲೂ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್. ಭಾರತದ ಇಸ್ರೋ ಮತ್ತು ಫ್ರಾನ್ಸ್ನ CNES ದಶಕಗಳಿಂದ ಜೊತೆಯಾಗಿ ಕೆಲಸ ಮಾಡ್ತಾಗಿದ್ದಾವೆ. ಈಗ ಭಾರತದ ಮಹತ್ವಾಕಾಂಕ್ಷಿ ಗಗನಯಾನ ಯೋಜನೆಗೆ, ಅಂದರೆ ಮನುಷ್ಯನನ್ನ ಬಾಹ್ಯಾಕಾಶಕ್ಕೆ ಕಳುಹಿಸುವ ಯೋಜನೆಗೆ ಫ್ರಾನ್ಸ್ ಸಹಾಯ ಮಾಡ್ತಾಗಿದೆ. ಬಾಹ್ಯಾಕಾಶದಲ್ಲಿ ವೈದ್ಯಕೀಯ ಉಪಕರಣಗಳು ಹೇಗಿರಬೇಕು, ಗಗನಯಾತ್ರಿಗಳ ಆರೋಗ್ಯ ಹೇಗಿರಬೇಕು ಎಂಬ ತಂತ್ರಜ್ಞಾನವನ್ನ ಫ್ರಾನ್ಸ್ ನೀಡ್ತಾಗಿದೆ. ಇನ್ನೊಂದು ಕಡೆ ಮಹಾರಾಷ್ಟ್ರದ ಜೈತಾಪುರದಲ್ಲಿ ಜಗತ್ತಿನ ಅತಿ ದೊಡ್ಡ ಅಣು ವಿದ್ಯುತ್ ಸ್ಥಾವರ ಸ್ಥಾಪಿಸೋದಕ್ಕೆ ಫ್ರಾನ್ಸ್ EDF company ಭಾರತದ ಜೊತೆಗೆ ಕೈಜೋಡಿಸಿದೆ. ಇದು ಪೂರ್ಣಗೊಂಡ್ರೆ ಭಾರತದ ವಿದ್ಯುತ್ ಸಮಸ್ಯೆಗೆ ದೊಡ್ಡ ಪರಿಹಾರ ಸಿಗಲಿದೆ. 6 ಅಣು ರಿಯಾಕ್ಟರ್ಗಳನ್ನು ಫ್ರಾನ್ಸ್ ಇಲ್ಲಿ ಸ್ಥಾಪಿಸಲಿದೆ. ಇದು ಶುದ್ಧ ಇಂಧನದ ಕಡೆಗೆ ಭಾರತ ಇಟ್ಟಿರುವ ದೊಡ್ಡ ಹೆಜ್ಜೆ. ಇನ್ನು ವೀಕ್ಷಕರೇ, ಅತಿ ದೊಡ್ಡ ಉದ್ದೇಶವೇ ಇಂಡೋ ಪೆಸಿಫಿಕ್ ವಲಯದಲ್ಲಿ ಶಾಂತಿ ಕಾಪಾಡೋದು. ನಕ್ಷೆಯಲ್ಲಿ ನೀವು ನೋಡಿದ್ರೆ ಹಿಂದೂ ಮಹಾಸಾಗರದಲ್ಲಿ ಫ್ರಾನ್ಸ್ಗೆ ಸೇರಿದ ದ್ವೀಪಗಳಿದ್ದಾವೆ. ರಿಯೂನಿಯನ್ ಐಲ್ಯಾಂಡ್, ಭಾರತಕ್ಕೆ ಅಂಡಮಾನ್ ನಿಕೋಬಾರ್ ಇದೆ. ಈ ಎರಡೂ ದೇಶಗಳು ಸೇರಿಕೊಂಡ್ರೆ ಹಿಂದೂ ಮಹಾಸಾಗರದಲ್ಲಿ ಯಾರು ಬಾಸ್ ಅಂತ ಚೀನಾಗೆ ತೋರಿಸಬಹುದು. ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುವೆಲ್ ಮ್ಯಾಕ್ರನ್ ಮತ್ತು ಭಾರತ ಪ್ರಧಾನಿ ನರೇಂದ್ರ ಮೋದಿ ನಡುವಿನ ಕೆಮಿಸ್ಟ್ರಿ ಅದ್ಭುತವಾಗಿದೆ. ಫ್ರಾನ್ಸ್ ಒಂದು ಸ್ವತಂತ್ರ ವಿದೇಶಾಂಗ ನೀತಿಯನ್ನ ಹೊಂದಿರುವ ದೇಶ. ಅದು ಅಮೆರಿಕಾದ ಕೈಗೊಂಬೆಯಲ್ಲ. ಅದಕ್ಕೆ ಸ್ಟ್ರಾಟಜಿಕ್ ಅಟಾನಮಿ ಬೇಕು. ಭಾರತಕ್ಕೂ ಅದೇ ಬೇಕು. ನಾವು ರಷ್ಯಾ ಜೊತೆಗೂ ಇರ್ತೇವೆ, ಅಮೆರಿಕಾದ ಜೊತೆಗೂ ಇರ್ತೇವೆ. ಈ ಸಮಾನ ಮನಸ್ಥಿತಿಯೇ ಎರಡೂ ದೇಶಗಳನ್ನ ಹತ್ತಿರ ತಂದಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ಸಿಗಲೇಬೇಕು ಅಂತ ಸದಾ ಧ್ವನಿ ಎತ್ತುತ್ತಾ ಇರುವ ದೇಶ ಅಂತಂದ್ರೆ ಅದು ಫ್ರಾನ್ಸ್. ಚೀನಾ ಅಡ್ಡಗಾಲು ಹಾಕದಾಗಲೆಲ್ಲ ಫ್ರಾನ್ಸ್ ಭಾರತದ ಪರ ನಿಂತಿದೆ. ಇನ್ನು ಅಂತಿಮವಾಗಿ ಒಂದು ವಿಶ್ಲೇಷಣೆ ಮಾಡೋಣ. ರಷ್ಯಾ ನಮ್ಮ ಹಳೆಯ ಮಿತ್ರ, ಆದರೆ ಉಕ್ರೇನ್ ಯುದ್ಧದ ನಂತರ ರಷ್ಯಾ ದುರ್ಬಲವಾಗಿದೆ ಮತ್ತು ಚೀನಾದ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಹಾಗಾಗಿ ರಷ್ಯಾದಿಂದ ಸ್ಪೇರ್ ಪಾರ್ಟ್ಸ್ಗಳು ಸಿಗೋದು ತಡವಾಗ್ತಾಗಿದೆ. ಅಮೆರಿಕ ಟೆಕ್ನಾಲಜಿ ಕಿಂಗ್, ಆದರೆ ಅಮೆರಿಕವನ್ನು ಸಂಪೂರ್ಣವಾಗಿ ನಂಬೋದಕ್ಕಾಗೋದಿಲ್ಲ. ಅವರ ರಾಜಕೀಯ ಲಾಭಕ್ಕೆ ಅವರು ಯಾವಾಗ ಬೇಕಾದರೂ ನಿಯಮ ಬದಲಿಸಬಹುದು. ಇನ್ನು ಫ್ರಾನ್ಸ್, ಇಲ್ಲಿ ಯಾವುದೇ ಗೊಂದಲವಿಲ್ಲ. ಅವರು ವ್ಯಾಪಾರಸ್ಥರು, ಜೊತೆಗೆ ನಂಬಿಗಸ್ತರು. ದುಡ್ಡು ಕೊಡಿ, ಟೆಕ್ನಾಲಜಿ ತಗೊಳ್ಳಿ, ನಮ್ಮ ಹಸ್ತಕ್ಷೇಪ ಇರೋದಿಲ್ಲ ಅನ್ನೋದು ಅವರ ನೀತಿ. ಇದೇ ಕಾರಣಕ್ಕೆ ಮೋದಿ ಸರ್ಕಾರ ಫ್ರಾನ್ಸ್ ಜೊತೆಗಿನ ಸಂಬಂಧಕ್ಕೆ ನಂಬರ್ 1 ಪ್ರಿಯಾರಿಟಿ ಕೊಡ್ತಾಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ವೀಕ್ಷಕರೇ, ಭಾರತ ಮತ್ತು ಫ್ರಾನ್ಸ್ ಸಂಬಂಧ ಕೇವಲ ವ್ಯಾಪಾರದ್ದಲ್ಲ, ಇದು 21ನೇ ಶತಮಾನದ ಹೊಸ ಶಕ್ತಿ ಕೇಂದ್ರ. ಬರುವ ದಿನಗಳಲ್ಲಿ ಭಾರತದ ಸೇನೆಗೆ ಬರುವ ಎಷ್ಟೋ ಆಯುಧಗಳು ಫ್ರೆಂಚ್ ಮೇಡ್ ಆಗಿರಲಿವೆ. ಪಾಕಿಸ್ತಾನಕ್ಕೆ ಚೀನಾ ಇದ್ರೆ ಭಾರತಕ್ಕೆ ಫ್ರಾನ್ಸ್ ಇದೆ. ಆದರೆ ವ್ಯತ್ಯಾಸ ಇಷ್ಟೇ, ಚೀನಾ ಪಾಕಿಸ್ತಾನವನ್ನ ಸಾಲದ ಸುಳಿಯಲ್ಲಿ ಸಿಲುಕಿಸಿದ್ರೆ ಫ್ರಾನ್ಸ್ ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡ್ತಾಗಿದೆ. ಅಂದ್ರೆ Make in India. ನಿಮಗೇನನ್ಸತ್ತೆ, ಭಾರತ ರಕ್ಷಣಾ ವಿಷಯದಲ್ಲಿ ರಷ್ಯಾಗಿಂತ ಹೆಚ್ಚಾಗಿ ಫ್ರಾನ್ಸನ್ನು ನಂಬಬೇಕಾ ಅಥವಾ ಅಮೆರಿಕಾದ ಜೊತೆಗೆ ಹೋಗಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಮೋದಿಯವರ ಈ ಒಂದು ನಿಲುವು ಅಥವಾ ಯಾರ ಜೊತೆಗೆ ಸ್ನೇಹ ಮಾಡಬೇಕು, ಯಾರನ್ನ ದೂರ ಇಡಬೇಕು, ಈ ಒಂದು ನಿರ್ಧಾರ ಇದೆಯಲ್ಲ, ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.